ಹಾಯ್ ಎಲ್ಲರಿಗೂ, VLOG WITH VIJAYA ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನೋಡಿರಿ ಒಂದು ಲಾಗ್ ತೊಗೊಂಬಂದೀನಿ. ಭಾಳ ದಿನ ಆಗಿತ್ತು ಈ ಥರ ಲಾಗ್ ಹಾಕಿ. ನಾನು ಒಂದು juice ಮಾಡೋದು ತೋರಿಸ್ತೀನಿ ಇವತ್ತಿನ ಲಾಗ್ ಒಳಗೆ. ಇವಾಗ ನೋಡಿರಿ ತಿಂಗಳ ಕಿರಾಣಿ ಎಲ್ಲ ತರಿಸಿದ್ದೆ. ಅಂದರೆ ಈ ಸರಿ ಒಂದು ಸ್ವಲ್ಪ ಲೇಟಾಗಿ ತರಿಸಿದ್ದೆ, ಸಾಮಾನು ಇದ್ವು ಅಂಥೇಳಿ. ಕಿರಾಣಿ ಆದಮೇಲೆ ಅದೊಂಥರ ಕಿರಿಕಿರಿ ಇರ್ತದೆ, ತಂದ ಮೇಲೆ ಅದನ್ನ ಎತ್ತಿಟ್ಕೊಳ್ಳೋದು ಇನ್ನೊಂದು ಥರ ಇದು ನೋಡಿರಿ, ಟಾಸ್ಕ್ ಆಗ್ಬಿಡ್ತದೆ ಹೆಣ್ಮಕ್ಳಿಗೆ. ನೋಡಿರಿ ನಾನು ಈಗ ಈ ಬನ್ಸಿ ರವೆ ಮತ್ತು ಬಿಳಿ ರವೆ ತರಿಸಿರ್ತೀನಿ. ಅದನ್ನು ಈಗ ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಿಂಗೆ ಮಾಡೋದ್ರಿಂದ ಏನಾಗ್ತದಂದ್ರೆ ಹುಳ ಆಗಂಗಿಲ್ಲ ರವೆ ರವಾದೊಳಗೆಲ್ಲ. ಇಲ್ಲಾಂದ್ರೆ ನಾವು ಹಂಗೆ ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಹುಳ ಆಗ್ತವೆ. ಇಲ್ಲ ನಾವು ಹಿಂಗೆ ಬಿಸಿ ಮಾಡಿ ಇಟ್ಕೊಳ್ಳೋದೇ ಇದ್ರೆ ಫ್ರಿಜ್ ಒಳಗೆ ಇಡಬೇಕಾಗ್ತದೆ. ಫ್ರಿಜ್ ಒಳಗಾದ್ರೆ ಎಷ್ಟಂತ ಸಾಮಾನು ಇಡೋದು ಅಲ್ಲ. ಮತ್ತು ರವೆ ಎಲ್ಲ ಸ್ವಲ್ಪ ಭಾಳ ಭಾಳ ತರಿಸಿರ್ತೀವಿ ನೋಡಿರಿ. ಆವಾಗ ನೀವು ಹಿಂಗೆ ಮಾಡಿ ನೋಡಿರಿ, ಈ ಟಿಪ್ಸ್ನ ಫಾಲೋ ಮಾಡಿರಿ. ಈ ಥರ ಸ್ವಲ್ಪ ಬಿಸಿ ಲೈಟಾಗಿ, ಭಾಳ ಬಿಸಿ ಮಾಡಬಾರ್ದು, ಸುಮ್ಮನೆ ಉಗುರು ಬೆಚ್ಚಗೆ ಅಂತೀವಲ್ಲ ಅಷ್ಟು ಬೆಚ್ಚಗೆ ಆಗ್ಬೇಕದಷ್ಟು. ಅಷ್ಟಾದ್ಮೇಲೆ ನೋಡಿರಿ ಹಿಂಗೆ ಬುಟ್ಟಿಗೆ ಹಾಕಿಟ್ಟಿರ್ತೀನಿ. ಅದು ಆರಿ ಅಂದ್ರೆ ತಣ್ಣಗೆ ಆಗ್ಬೇಕು. ಆಮೇಲೆ ನಾನು ಡಬ್ಬಿಗೆ ಹಾಕ್ತೀನಿ. ನಮಗೆ ಬೇಕಂದಾಗ ಪಟ ಪಟ ಅಂತ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡು ಇನ್ನೊಂದು ಸರಿ ಉಪ್ಪಿಟ್ಟು ಮಾಡ್ಬೋದು ನೋಡಿರಿ. ಉಪ್ಪಿಟ್ಟು ಶಿರಾ ನಾವು ಯಾವ್ದು ಬೇಕಾದ್ರೂ ಮಾಡ್ಕೊಬೋದು. ಈಗ ನೋಡಿರಿ ಇದಕ್ಕೆ ಇದನ್ನ ಆ್ಯಕ್ಚುಲಿ ನಾನು ಮೊನ್ನೆ ಶಾರ್ಟ್ ವಿಡಿಯೋ ಹಾಕಿದ್ದೆ. ಬಳುಲ್ ಹಣ್ಣು ಅಂತಾರೆ, ಬೆಲ್ಲದ ಹಣ್ಣು ಅಂತಾರೆ ಇದಕ್ಕೆ. ಹೆಲ್ತಿ ಭಾಳ ಚಲೋ ನೋಡಿರಿ, ಈ ಸೀಸನ್ ಒಳಗೆ ಸಿಗ್ತಿರ್ತದೆ. ಈ ನನಗೂ ಮೊನ್ನೆ ಹಿಂಗೆ ಸಂತಿಗೆ ಹೋಗಿದ್ದೆ ರೀ, ಅಲ್ಲಿ ಸಿಕ್ತೆ. ಚಲೋ ಇರ್ತದೆ ರೀ ಹಣ್ಣು. juice ಮಾಡ್ಕೊಂಡು ಕುಡಿಬೋದು, ಇಲ್ಲ ಹಿಂಗೆ ಇದಕ್ಕೆ ಬೆಲ್ಲ ಹಾಕಿ ಹಿಂಗೆ ಮಿಕ್ಸ್ ಮಾಡಿಕೊಂಡು ತಿಂತಾರೆ ಕೆಲವು ಕಡೆ ಎಲ್ಲ. ಒಬ್ಬೊಬ್ರು ಒಂದೊಂದು ಹೆಂಗೆ ಸೇರ್ತದೆ ಹಂಗೆ ಮಾಡ್ಕೊಂಡು ತಿಂತಿರ್ತಾರೆ ನೋಡಿರಿ. ಇವತ್ತು ನಾನು ಇದನ್ನು juice ಮಾಡೋಣ ಅಂತ ಮಕ್ಕಳಿಗೆಲ್ಲ ಮಾಡಿಡೋಣ, ಬಂದ ತಕ್ಷಣ ಸ್ಕೂಲಿಂದ ಕೊಡ್ಲಿಕ್ಕೆ ಚಲೋ ಆಗ್ತದೆ ಅಂಥೇಳಿ. ಸಮ್ಮರ್ ಬೇರೆ ಅಲ್ರಿ, ಹಾಗಾಗಿ ಎಲ್ಲ ಇದು ಇರ್ತದೆ. ಈಗ ಭಾಳ ಬಿಸಿಲು ಇರ್ತದೆ, ಮತ್ತು ಹುಡುಗರಿಗೂ ಏನಾರ ಈ ಥರ juice ಥರ ಪಾನಕ ಇಂಥವು ಮಾಡಿಟ್ರೆ ಚಲೋ ಇರ್ತದೆ. ಇದು ಹೊರಗಿನ juice ಎಲ್ಲ ಕೊಡೋದಕ್ಕಿಂತ ಈ ಥರ ಹೆಲೆ ಈ ಥರ ಹೆಲ್ದಿಯಾಗಿ ನಾವು ಇದನ್ನು juice ಮಾಡಿ ಕೊಡ್ಬೋದು ನೋಡ್ರಿ. ಯಾವ ಹಣ್ಣು ಇರ್ತದೆ ಅದನ್ನು ಆ juice ಮಾಡಿಕೊಟ್ರೆ ಚಲೋ ಇರ್ತದೆ. ಈಗ ನೋಡ್ರಿ ನಾ ಇದಕ್ಕೆ ಬೆಲ್ಲ ಹಾಕ್ಲಿತ್ತೀನಿ ನೋಡ್ರಿ, ಬೆಲ್ಲದ ಪುಡಿ ಇದು. ಇದು ಸ್ವಲ್ಪ ಹುಳಿ ಮತ್ತು ಸ್ವಲ್ಪ ಸ್ವೀಟ್ ಇರ್ತದೆ, ಕಟ್ಟ ಮೀಠ ಅಂತೀವಲ್ಲ ಆ ಥರ ಇರ್ತದೆ ನೋಡ್ರಿ ಹಣ್ಣು, ಚಲೋ ಇರ್ತದೆ ನೋಡ್ರಿ. ಈಗ ಸ್ವಲ್ಪ ನೀರು ಹಾಕಿ ಇದನ್ನು ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡ್ರಿ. ಈಗ ಮಿಕ್ಸಿ ಮಾಡಿದೆ, ಒಂದು ಸರಿ ಕೈ ಆಡಿಸ್ಲಿತ್ತೀನಿ ಎಲ್ಲನೂ ನೋಡಿರಿ. ಬೀಜನೂ ಸಣ್ಣದಿರ್ತದೆ, ನೀವು ಬೇಕಂದ್ರೆ ಸೋಸ್ಕೊಂಡು ಕುಡಿಬೋದು. ಮಿಕ್ಸಿ ಒಳಗೆ ಹಾಕಿರ್ತೀವಲ್ರಿ, ಹಾಗಾಗಿ ಸಣ್ಣಾಗಿ ಹೋಗ್ಬಿಟ್ಟಿರ್ತದೆ. ಕುಡಿಯೋದ್ರಿಂದ ಅಂಕರು ಏನೂ ಪ್ರಾಬ್ಲಮ್ ಇಲ್ಲ ಹೆಲ್ತಿಗೆ. ಇದಾಗಿತ್ತು ನೋಡಿರಿ ನನ್ನ ಸ್ಮಾಲ್ ವಿಡಿಯೋ ಫ್ರೆಂಡ್ಸ್. ಭಾಳ ಜನ ಹಂಗೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಶೇರ್ ಮಾಡೋದನ್ನ ಮರಿಬೇಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹೆಲ್ದಿ ಡ್ರಿಂಕ್ ಡ್ರಿಂಕ್ಸ್ ನೋಡಿರಿ ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೆ ಎಲ್ಲರಿಗೂ ನೀವು ಮಾಡಿ ನೋಡಿರಿ. ಬಾಯ್ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.